ಕಲ್ಕಿ ಶಾಂಬಲ ಅನ್ನೋ ಸ್ಥಳದಲ್ಲಿ ವಿಷ್ಣು ಮತ್ತು ಸುಮತಿ ಪುತ್ರರಾಗಿ ಜನಿಸುತ್ತಾರೆ. ಈ ಸಮಯದಲ್ಲಿ ಧರ್ಮದ ಪುನರ್ನಿರ್ಮಾಣಕ್ಕೆ ಕಲ್ಕಿಗೆ ಸಪ್ತ ಚಿರಂಜೀವಿಗಳು ಸಹಾಯ ಮಾಡ್ತಾರೆ. ಅದರಲ್ಲಿ ಮೊದಲನೇದಾಗಿ ಬಂದು ಹನುಮಂತ. ಶ್ರೀರಾಮಚಂದ್ರನ ಮೇಲಿನ ಶ್ರದ್ಧಾ ಭಕ್ತಿಯಿಂದ ಚಿರಂಜೀವಿ ಪಟ್ಟವನ್ನು ಪಡೆದರು. ಕಲಿಯೊಂದಿನ ಯುದ್ಧದಲ್ಲಿ ಕಲ್ಕಿಗೆ ಹನುಮಂತನ ಸಹಾಯ ಮಾಡ್ತಾರೆ. ಅಶ್ವತ್ಥಾಮ ಕೃಷ್ಣನಿಂದ ಶಾಪಗ್ರಸ್ತನಾಗಿ ಚಿರಂಜೀವಿಯಾದವನು. ಕಲ್ಕಿಯ ಆಗಮನದೊಂದಿಗೆ ವಿಮೋಚನೆಗಾಗಿ ಕಾಯುತ್ತಿದ್ದಾರೆ. ಕೃಪಾಚಾರ್ಯ ಪಾಂಡವರು ಮತ್ತು ಕೌರವರ ಗುರು. ಇವರಿಗೆ ಕೃಷ್ಣನಿಂದ ಅಮರತ್ವ ಪ್ರಾಪ್ತಿಯಾಯಿತು. ಇವರು ಬುದ್ಧಿವಂತಿಕೆಯೊಂದಿಗೆ ಕಲ್ಕಿಯನ್ನು ಬೆಂಬಲಿಸುತ್ತಾರೆ. ಪರಶುರಾಮ ಕಲ್ಕಿಗೆ ಬಿಲ್ವಿದ್ಯೆಯನ್ನು ಕಲಿಸಲು ಸಹಾಯ ಮಾಡಲು ಕಾಯುತ್ತಿದ್ದಾರೆ. ಬಲಿಚಕ್ರವರ್ತಿ ಕಲ್ಕಿಯ ಯುಗದಲ್ಲಿ ನ್ಯಾಯವನ್ನು ಮರುಸ್ಥಾಪಿಸಲು ಮಹಾಬಲಿ ಹಿಂದಿರುಗುತ್ತಾನೆ ಎಂದು ನಂಬಲಾಗಿದೆ. ವಿಭೀಷಣ ರಾಮನಿಂದ ಅಮರತ್ವವನ್ನು ಪಡೆದರು. ನ್ಯಾಯವನ್ನು ಮರುಸ್ಥಾಪಿಸಲು ಕಲ್ಕಿಗೆ ಸಹಾಯ ಮಾಡ್ತಾರೆ. ವೇದವ್ಯಾಸ ಮಹಾಭಾರತವನ್ನು ರಚಿಸಿದ ಋಷಿ. ಧರ್ಮವನ್ನು ಪುನರ್ಸ್ಥಾಪಿಸಲು ಕಲ್ಕಿಗೆ ಸಹಾಯ ಮಾಡುತ್ತಾರೆ.